Gadag ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ನಡೆದ ಹರ್ ಘರ್ ತಿರಂಗಾ ಯಾತ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಶಾಸಕ ಸಿಸಿ ಪಾಟೀಲರ ಮನೆಯ ಭವನದಲ್ಲಿ ಸಸಿಗೆ ನೀರು ಉಣಿಸುವ ಮೂಲಕ ಹರ್ ಘರ್ ತಿರಂಗಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸಿಸಿ ಪಾಟೀಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಅಪೇಕ್ಷೆಯಂತೆ ನಾವು ಹರ್ ಘರ್ ತಿರಂಗಾ ಯಾತ್ರೆ ಆಯೋಜಿಸುತ್ತಿದ್ದೇವೆ. ಈ ಯಾತ್ರೆಯನ್ನ ಬಂಡಾಯದ ನಾಡು ನರಗುಂದದಿಂದಲೇ ಚಾಲನೆ ಕೊಟ್ಟಿದ್ದು ಸಂತಸ ತಂದಿದೆ ಎಂದು ತಿಳಿಸಿದರು. ನಂತರ ಸಂಸದ ಪ್ರಹ್ಲಾದ ಜೋಶಿ ಮಾತನಾಡಿದ್ದು, ಆಪರೇಷನ್ ಸಿಂಧೂರ ಮಾಡಿದಾಗ ಪಾಕಿಸ್ತಾನ್ ತಾನೇ ಹೇಳಿದ ನಮ್ಮ ಮೇಲೆ ದಾಳಿ ಆಗಿದೆ ಎಂದು. ಆದರೆ ರಾಹುಲ್ ಬಾಬಾ ಹೇಳ್ತಾನೆ ಆಪರೇಷನ್ ಸಿಂಧೂರ ಫೇಲ್ ಆಗಿದೆ ಎಂದು. ಈಗ ಮತ್ತೆ ಹೊಸ ವರಸೆ ತೆಗೆದ ರಾಹುಲ್ ಬಾಬಾ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಎಂದು. ಎಷ್ಟು ದಿನ ಏನ್ ಮಾಡ್ತಾ ಇದ್ದ? ಸುಳ್ಳು ಹೇಳೋದೇ ಕಾಂಗ್ರೆಸ್ನ ಪ್ರವೃತ್ತಿಯಾಗಿದೆ ಎಂದು ಹರಿಹಾಯ್ದರು. ನಂತರ ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದರಾದ ಬಸವರಾಜ ಬೊಮ್ಮಾಯಿ ಮಾತನಾಡಿದ್ದು, ನಮ್ಮ ಭಾರತ ದೇಶ ಈಗ ವಿಶ್ವದಲ್ಲೇ ಆರ್ಥಿಕವಾಗಿ ಬಲಿಷ್ಠವಾಗಿರುವ ರಾಷ್ಟ್ರಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಆದರೆ ಟ್ರಂಪ್ ಹೇಳ್ತಾನೆ ಭಾರತದ ಆರ್ಥಿಕತೆ ಸತ್ತು ಹೋಗಿದೆ ಎಂದು. ಇದನ್ನ ನಮ್ಮ ವಿರೋಧ ಪಕ್ಷದ ನಾಯಕ ಟ್ರಂಪ್ ಹೇಳಿದ್ದು ಸತ್ಯ ಎಂದು ಹೇಳ್ತಾನೆ. ಇಂತಹ ವ್ಯಕ್ತಿ ಕೈಯಲ್ಲಿ ನಮ್ಮ ದೇಶ ಕೊಟ್ಟರೆ ಏನಾಗುತ್ತೆ ಎಂದು ನೀವೇ ತಿಳಿದುಕೊಳ್ಳಿ. ನಮ್ಮ ದೇಶ ಮುಂದಿನ ಇಪ್ಪತ್ತು ವರ್ಷದಲ್ಲಿ ಆರ್ಥಿಕವಾಗಿ ಜಗತ್ತಿನ ಮೊದಲ ರಾಷ್ಟ್ರ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅಂತಹ ಮುಂದಾಲೋಚನೆ ಇರುವ ಪ್ರಧಾನಿಯನ್ನ ನಾವು ಪಡೆದಿದ್ದೇವೆ ಎಂದು ತಿಳಿಸಿದರು. ಇನ್ನು ನರಗುಂದ ಶಾಸಕರಾದ ಸಿಸಿ ಪಾಟೀಲ, ಮಹೇಶ್ ತೆಂಗಿನಕಾಯಿ, ಅರವಿಂದ್ ಬೆಲ್ಲದ, ಚಂದ್ರು ಲಮಾಣಿ, ಸಂಸದರಾದ ಪ್ರಹ್ಲಾದ ಜೋಶಿ, ಬಸವರಾಜ ಬೊಮ್ಮಾಯಿ, ವಿಧಾನ ಪರಿಷತ್ ಸದಸ್ಯರಾದ ಎಸ್ವಿ ಸಂಕನೂರ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ರಾಜು ಕುರಡಗಿ, ಉಮೇಶ್ ಗೌಡ ಪಾಟೀಲ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಗೌಡ ಪಾಟೀಲ, ನರಗುಂದ.
ಐವತ್ತಾರು ಸ್ವತಂತ್ರ ಸಂಗ್ರಾಮ ಮೊದಲನೇದು ಅನ್ನುವಂಥ ಇತಿಹಾಸ. ಆದರೆ ಹದಿನೆಂಟುನೂರ ಐವತ್ತಾರಕ್ಕಿಂತ ಮೊದಲು ಕಿತ್ತೂರಿನಲ್ಲಿ ವೀರರಾಣಿ ಚೆನ್ನಮ್ಮ, ನರಗುಂದದಲ್ಲಿ ಬಾಬಾ ಸಾಹೇಬ ಬ್ರಿಟಿಷರ ವಿರುದ್ಧ ಹೋರಾಡಿದ್ದನ್ನು ನಾವಿಲ್ಲಿ ಸ್ಮರಿಸ್ಕೋಬೇಕು. ಅಂಥ ಒಂದು ಹೋರಾಟ ಪ್ರಿಯರ ನಾಡಿನಲ್ಲಿ ಮತ್ತೊಮ್ಮೆ ರಾಷ್ಟ್ರಾಭಿಮಾನವನ್ನು ಮೂಡಿಸುವಂಥ ಕೆಲಸ ಇವತ್ತು ಭಾರತೀಯ ಜನತಾ ಪಕ್ಷದಿಂದ ನರಗುಂದ ನಗರದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗೌರವಾನ್ವಿತ ನಾಯಕರನ್ನು, ಯಾರ್ದಾದ್ರೂ ಹೆಸರು ತಗೊಳ್ಳದಿದ್ರೆ ಬರೀ ತಪ್ಪು ತಪ್ಪು ತಿಳ್ಕೊಬಾರ್ದು.
ಸಮಯ ಭಾಳ ಆಗಿದೆ, ಮೇಘರಾಜ ತಲೆ ಮೇಲೆ ತೂಗಾಡಕತ್ತಾನ. ಆ ಕಾರಣಕ್ಕಾಗಿ ಸಂಕ್ಷಿಪ್ತವಾಗಿ ನಾನು ಮಾತನಾಡಿ ಹೆಚ್ಚಿನ ಸಮಯವನ್ನು ನಮ್ಮ ಈರ್ವರು ನಾಯಕರಿಗೆ ನಾನು ಕೊಡ್ತಾ ಇದ್ದೇನೆ. ಬಂಧುಗಳೇ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪ್ರಾರಂಭವಾದ ಸ್ವ ಸಿಕ್ಕಂಥ ಸ್ವಾತಂತ್ರ್ಯ ಹಲವಾರು ಏಳು ಬೀಳುಗಳನ್ನು ಕಂಡು ಪ್ರಗತಿಯನ್ನು ಸಾಧಿಸ್ತಾ ಬಂತು. ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಪೋಖ್ರಾಣನ್ನು ಪೋಖ್ರಾಣದಲ್ಲಿ ಅಣು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಅಣು ರಾಷ್ಟ್ರ ಅಂತ ಕೀರ್ತಿಯನ್ನು ಪಡೀತು. ತದನಂತರ ಬಂದು ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಭಾರತ ಅಪ್ರತಿಮ ಸಾಧನೆಯನ್ನು ಸಾಧಿಸ್ತಾ ಇದೆ. ಇವತ್ತು ಆರ್ಥಿಕತೆಯಲ್ಲಿ ವಿಶ್ವದ ಮೂರು ಮತ್ತು ನಾಲ್ಕನೇ ಸ್ಥಾನದಲ್ಲಿ ಇವತ್ತು ಭಾರತವನ್ನು ತಂದು ನಿಲ್ಲಿಸಿದಂಥ ಕೀರ್ತಿ ಯಾರಿಗಾದರೂ ಸಲ್ತಿದ್ರೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ಸಲ್ತದೆ. ಬಾಲ್ಕೋಟ್ನಲ್ಲಿ ನಮ್ಮ ಅಮಾಯಕ ಯುವತಿಯರ ಸಿಂಧೂರ ನಳಕಿಸಿದಂಥ ಪಾಕಿಸ್ತಾನದ ನೆರೆಯ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ ಮೂಲಕ ಕೇವಲ ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳಲ್ಲಿ ಆ ದೇಶ ಇವತ್ತಿನವರೆಗೂ ಸುಧಾರಿಸಿದ ಸ್ಥಿತಿಯಲ್ಲಿ ಸುಧಾರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿಯನ್ನು ತಂದಿಟ್ಟಂಥ ಕೀರ್ತಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಮತ್ತು ಅಮಿತ್ ಶಾ ಅವರಿಗೆ, ಸೇನಾಧಿ ಸೇನಾದಳದ ಮೂರು ಸೇನಾಧಿಪತಿಗಳಿಗೆ, ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿಗೆ ಸಲ್ತೈತೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಭಾರತ ಇಂಥ ಸುಭದ್ರ ಸ್ಥಿತಿಯಲ್ಲಿ ತಂದು ನಿಲ್ಲಿಸಿದಂಥ ಈ ಸಂದರ್ಭದಲ್ಲಿ ನಾವೇನು ಇನ್ನು ಎರಡು ಮೂರು ದಿವಸಕ್ಕೆ ಮತ್ತೊಮ್ಮೆ ಧ್ವಜಾರೋಹಣವನ್ನು ಮಾಡಲಿಕ್ಕೆ ತೆರಳ್ತಾ ಇದ್ದೇವೆ. ಧ್ವಜಾರೋಹಣವನ್ನು ಮಾಡಲಿಕ್ಕೆ ತೆರಳಕ್ಕಿಂತ ಪೂರ್ವದಲ್ಲಿ ದೇಶಭಕ್ತಿ ಪ್ರತಿಯೊಬ್ಬ ನಾಗರಿಕನಲ್ಲಿ ಮೂಡಿಸುವ ಸಂಬಂಧ ಈ ಒಂದು ತಿರಂಗ ಯಾತ್ರೆ ಅನ್ನುವಂಥದ್ದನ್ನು ನಮ್ಮ ಪಕ್ಷ ಹಮ್ಮಿಕೊಂಡಿದೆ. ಈ ತಿರಂಗ ಯಾತ್ರೆಗೆ ಸಹಕರಿಸಿದಂಥ ಎಲ್ಲ ನಾಯಕರಿಗೆ ಎಲ್ಲ ನಾಯಕರಿಗೆ ನಾನು ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಯುವ ಕಾರ್ಯಕರ್ತರು ಇಂಥ ಮಳೆಯಲ್ಲಿಯೂ ಕೂಡ ನೂರಾರು ಬೈಕ್ಗಳ ಮುಖಾಂತರ ನಗರದ ತುಂಬೆಲ್ಲ ರಾಷ್ಟ್ರಧ್ವಜವನ್ನು ಹೊತ್ಕೊಂಡು ಮೆರೆಸ್ಕೊಂಡು ಬಂದಿದ್ದು ತಮಗೂ ಕೂಡ ಅಭಿನಂದನೆ ಸಲ್ಲಿಸಿ, ಭಾರತ ದೇಶ ಪ್ರೇಮ ನಮ್ಮೆಲ್ಲರಲ್ಲಿ ಮೂಡಬೇಕು. ದೇಶ ನನಗೇನು ಕೊಟ್ಟೈತೆ ಅನ್ನೋದಕ್ಕಿಂತ ದೇಶಕ್ಕಾಗಿ ನಾನು ಏನು ಕೊಡಬೇಕು, ಏನು ಕೊಡಬಲ್ಲೆ ಅನ್ನೋದ್ರ ಬಗ್ಗೆ ವಿಚಾರವನ್ನು ಮಾಡುವಂಥ ದಿನಗಳಿವು. ಆ ಕಾಲಕ್ಕಾಗಿ, ಆ ವಿಷಯಕ್ಕಾಗಿ ತಮ್ಮಲ್ಲೆಲ್ಲರ ದೇಶ ಪ್ರೇಮ ಮೂಡಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ. ರಾಷ್ಟ್ರಧ್ವಜದ ಅಭಿಮಾನ ಇರಬೇಕು, ಗೌರವ ಇರಬೇಕು. ಸ್ವತಂತ್ರ ದಿನಾಚರಣೆಯ ಮುನ್ನಾ ದಿನಗಳಲ್ಲಿ ಪ್ರತಿ ಮನೆಗಳ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸುವ ಮುಖಾಂತರ ರಾಷ್ಟ್ರ ಪ್ರೇಮವನ್ನು ಮೆರೆಯಬೇಕನ್ನುವಂಥ ಉದ್ದೇಶ ಈ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು.
ಈ ಬಾರಿ ವಿಭಾಗ ಮಟ್ಟದ ಹರ್ ಘರ್ ತಿರಂಗಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಪಕ್ಷ ನನಗೆ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಈಗಾಗಲೇ ನೂರಾರು ಬೈಕ್ಗಳ ಮುಖಾಂತರ ಬೈಕ್ ರ್ಯಾಲಿಯನ್ನು ಮಾಡಿಕೊಂಡು ತಾವೆಲ್ಲ ಯುವಕರು ಬಂದಿದ್ದೀರಿ. ಈ ಸಮಾರಂಭವನ್ನು ಉದ್ಘಾಟಿಸಿದಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಗದಗ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ, ಅದ್ದೂರಿಯಾಗಿ ಮಾಡಿದಂಥ ಮೋಟಾರ್ ಬೈಕನ್ನು ರ್ಯಾಲಿಯನ್ನು ಉದ್ಘಾಟನೆ ಮಾಡಿದಂಥ ಕೇಂದ್ರ ಸಚಿವರು, ಆತ್ಮೀಯರು ಆದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಜಿ ಅವರೇ, ಜಿಲ್ಲಾ ಅಧ್ಯಕ್ಷರಾದಂಥ ರಾಜು ಕೂರ್ಡಿಗೆ ಅವರೇ, ನರಗುಂದ ವಿಧಾನಸಭಾ ಮತಕ್ಷೇತ್ರದ ಮೂರು ಮಂಡಳಗಳ ಗೌರವಾನ್ವಿತ ಅಧ್ಯಕ್ಷರುಗಳೇ, ಶಾಸಕ ಮಹೇಶ್ ತೆಂಗಿನಕಾಯಿ ಅವರೇ, ಚಂದ್ರು ಲಮಾಣಿ ಅವರೇ, ಅರವಿಂದ್ ಬೆಲ್ಲದರವರೇ, ಸಂಕನೂರ್ ಅವರೇ, ಅವರೇ, ಯುವ ನಾಯಕರಾದಂಥ ಭರತ್ ಬೊಮ್ಮಾಯಿ ಅವರೇ, ಮಹೇಂದ್ರ ಕೌತಾಳ್ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಭಾರತೀಯ ಜನತಾ ಪಕ್ಷದ ಗುರು ಹಿರಿಯರೇ, ಇಲ್ಲಿ ನಡೆದಿರ್ತಕ್ಕಂಥ ಸಮಸ್ತ ಭಾರತೀಯ ಜನತಾ ಪಕ್ಷದ ಆತ್ಮೀಯ ಕಾರ್ಯಕರ್ತ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರು.
ಸಿ ಸಿ ಪಾಟೀಲ್ ರೇ, ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದವರೇ, ಚಂದ್ರು ಲಮಾಣಿ ಅವರೇ, ಮಹೇಶ್ ತೆಂಗಿನಕಾಯಿ ಅವರೇ, ಸಂಕನೂರ್ ಅವರೇ ಹಾಗೂ ಎಲ್ಲ ಹಿಂದಿನ ವಿಧಾನಸಭೆ ವಿಧಾನ ಪರಿಷತ್ತಿನ ಸದಸ್ಯರೇ, ಪಕ್ಷದ ಜಿಲ್ಲಾ ಅಧ್ಯಕ್ಷರುಗಳೇ ಹಾಗೂ ಎಲ್ಲ ಪ್ರಮುಖರೇ, ಸ್ನೇಹಿತರೆ, ಹರ್ ಘರ್ ತಿರಂಗ ಅನ್ನುವಂಥ ಕಲ್ಪನೆ ಸ್ವತಂತ್ರದ ಎಪ್ಪತ್ತೈದನೇ ವರ್ಷದ ಉತ್ಸವದ ಸಂದರ್ಭದಲ್ಲಿ ನಾವು ಶುರು ಮಾಡಿದ್ವಿ. ಅವತ್ತು ಇಡೀ ದೇಶಾದ್ಯಂತ ಎಲ್ಲ ಮನೆಗಳ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದಾಗ ನಮ್ಮ ದೇಶದೊಳಗೆ ರಾಷ್ಟ್ರಧ್ವಜ ಕಮ್ಮಿ ಆದವು, ಅಂದ್ರೆ ಅವೈಲೇಬಲ್ ಆಗಲಿಲ್ಲ.
ಆ ಪ್ರಮಾಣದಲ್ಲಿ ರಾಷ್ಟ್ರಧ್ವಜದ ವ್ಯಾಪಾರವೂ ಆಯಿತು ಮತ್ತು ಆ ಪ್ರಮಾಣದಲ್ಲಿ ರಾಷ್ಟ್ರಧ್ವಜದ ಹಾರಾಟವೂ ಆಯಿತು. ನಮ್ಮ ದೇಶದಲ್ಲಿ ಇಪ್ಪತ್ತೆರಡು ಕೋಟಿ ಮನೆಗಳಿದ್ದಾವೆ, ಕುಟುಂಬಗಳಿದ್ದಾವೆ ಅಂತ ಒಂದು ಅಂದಾಜಿದೆ. ಈಗ ಹೊಸದಾಗಿ ಸೆನ್ಸಸ್ ಶುರು ಆಗ್ತಾ ಇದೆ, ಅವಾಗ ಇನ್ನೂ ಪರ್ಫೆಕ್ಟಾಗಿ ಗೊತ್ತಾಗ್ತದೆ. ಸುಮಾರು ಹತ್ತು ಕೋಟಿ ಜನಕ್ಕಿಂತ ಹೆಚ್ಚು ಜನರ ಮನೆ ಮೇಲೆ ಎಪ್ಪತ್ತೈದನೇ ವರ್ಷದ ಸ್ವತಂತ್ರೋತ್ಸವದಲ್ಲಿ ಧ್ವಜ ಹಾರಾಡಿತ್ತು ಅನ್ನೋದನ್ನು ನಾವು ಮರಿಬಾರ್ದು. ಈ ಧ್ವಜಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ ಮತ್ತು ಇಲ್ಲಿ ನಮ್ಮ ಪಿಂಗಳೆ ಅಂತ ಹೇಳಿ ಹೈದರಾಬಾದವರು ಈ ಧ್ವಜವನ್ನು ಆ ಸಂದರ್ಭದಲ್ಲಿ ಇದನ್ನು ಡಿಸೈನ್ ಮಾಡಿದರು. ಮತ್ತು ಮುಂದೆ ಅನೇಕ ಸಂದರ್ಭದಲ್ಲಿ ಬೇರೆ ಬೇರೆ ವಾದಗಳು ವಿವಾದಗಳು ಆದರೂ ಸಹಿತ ಭಾರತದ ಜನ ಸ್ವತಂತ್ರದ ನಂತರ ಇದನ್ನು ಸ್ವೀಕಾರ ಮಾಡಿದರು ಮತ್ತು ಈ ಧ್ವಜವನ್ನು, ಈ ಧ್ವಜದ ಗೌರವ ಮಾನ ರಕ್ಷಣೆಗಾಗಿ ಹಲವಾರು ಜನ ತ್ಯಾಗ ಬಲಿದಾನವನ್ನು ಮಾಡಿದರು ಅನ್ನುವಂಥದ್ದನ್ನು ಕೂಡ ನಾವು ಮರಿಬಾರದು. ಹಾಗಾಗಿ ಸ್ವತಂತ್ರದ ಸಂದರ್ಭದಲ್ಲಿರ್ಬೋದು, ಸ್ವತಂತ್ರದ ನಂತರ ಇರ್ಬೋದು, ಆದರೆ ಇಷ್ಟನ್ನು ಮಾತ್ರ ಈಗ ಹೇಳ್ಬೋದು, ಇವತ್ತೇನು ಪರಿವರ್ತನೆ ಆಗಿದೆ, ಈ ಪರಿವರ್ತನೆಯಲ್ಲಿ ಈ ಒಂದು ಹತ್ತು ವರ್ಷದಲ್ಲಿ ಹನ್ನೊಂದು ವರ್ಷದಲ್ಲಂತೂ ತಿರಂಗಾದ ಒಂದು ಮಹತ್ವ ಎಷ್ಟು ಜಾಸ್ತಿ ಆಗ್ಯದ ಅಂತಂದ್ರ, ರಷ್ಯಾ ಉಕ್ರೇನ್ ಮೇಲೆ ಬಾಂಬ್ ದಾಳಿಯನ್ನ ಮಾಡಬೇಕಾದ್ರೆ ವಾಪಸ್ ಅಕ್ಕಪಕ್ಕದ ದೇಶಗಳಿಗೆ ಹೋಗ್ಬೇಕಾದ್ರೆ ಪಾಕಿಸ್ತಾನದವರಿಗೂ ಕೈಯಾಗ ತಿರಂಗ ಹಿಡ್ಕೊಂಡು ಹೋಗ್ಬೇಕಾದಂತಹದ್ದು ಪರಿಸ್ಥಿತಿ ನಿರ್ಮಾಣ ಆಯಿತು. ತಿರಂಗ ನೋಡದಲ್ಲಿ ಯಾರು ಅವರಿಗೆ ತೊಂದರೆ ಕೊಡಲಿಲ್ಲ. ಹಾಗಾಗಿ ಸ್ನೇಹಿತರೆ, ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಆದಾಗೂ ಸಹಿತ ಯಾವ ಪ್ರಮಾಣದಲ್ಲಿ ಈ ಹಿಂದೆ ಭಾರತ ಭಯೋತ್ಪಾದನಾ ದಾಳಿಯನ್ನ ಸಹಿಸಿತ್ತು ಅನ್ನೋದಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಭಯೋತ್ಪಾದನಾ ದಾಳಿಯ ಸಂದರ್ಭದೊಳಗ ನಿಮಗೆ ಹಾಗೆ ನೆನಪು ಮಾಡ್ತೇನೆ, ಆಪರೇಷನ್ ಸಿಂಧೂರದ ಚರ್ಚೆಯನ್ನ ಲೋಕಸಭೆಯೊಳಗೆ ಕೇಳಿದ್ರು. ನಾನೀಗ ಸದ್ಯ ಪಾರ್ಲಿಮೆಂಟ್ ಅಫೇರ್ಸ್ ನೋಡ್ತಾ ಇಲ್ಲ, ಆದ್ರೆ ಕಮಿಟಿ ಒಳಗಿರೋದ್ರಿಂದ ಬಹಳಷ್ಟು ಚರ್ಚೆಯಲ್ಲಿ ನಾ ಇರ್ತೇನೆ. ನಾವು ಬಹಳ ಹೇಳಿದೆವು ಅವರಿಗೆ, ಆಪರೇಷನ್ ಸಿಂಧೂರು ಇಪ್ಪತ್ತೊಂದನೇ ತಾರೀಕು ಲೋಕಸಭಾ ಅಧಿವೇಶನ ಶುರು ಆಗ್ತದೆ, ಅವತ್ತೇ ಶುರು ಮಾಡ್ರಿ ಅಂತ.
ಆದರೆ ಯಾವತ್ತಿನ ದಿವಸ ಚರ್ಚೆ ಮುಗೀತು ಅವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿ ಇಂಡಿ ಗಠಬಂಧನದ ಎಲ್ಲ ಸದಸ್ಯರು ಸಹಿತ ರಾಹುಲ್ ಗಾಂಧಿಯವರಿಗೆ ಇದನ್ನ ಕೇಳಲಿಕ್ಕೆ ಹೋದೆ ಮಾರಾಯ ಅಂತಂದ್ರು. ಯಾಕಂದ್ರ ಇವತ್ತು ದೇಶದೊಳಗ ಭಯೋತ್ಪಾದನೆಯನ್ನ ಮಾಡಿ ಅವರು ಭೂಗರ್ಭದಲ್ಲಿದ್ದರೂ ಸಹಿತ ಅವರನ್ನ ಉಳಿಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ತಾಕತ್ ಇವತ್ತು ಭಾರತಕ್ಕೆ ಬಂದಿದೆ. ಸ್ನೇಹಿತರೆ, ನಾನು ಬಹಳ ವಿವರಕ್ಕೆ ಹೋಗೋದಿಲ್ಲ, ಆದ್ರೆ ಮೊದಲು ಭಯೋತ್ಪಾದನೆಯನ್ನ ನಾವು ಹೇಗೆ ನಿರ್ವಹಿಸ್ತಾ ಇದ್ವಿ ನಿಮಗೆ ನೆನಪಿರ್ಬೇಕು. ಈಗ.
ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಅಂದರೆ ನಮ್ಮ ದೇಶದಿಂದ ತಯಾರಾಗಿರುವ ಉತ್ಪಾದನೆಗಳನ್ನು ಅಲ್ಲಿ ಮಾರಾಟಕ್ಕೆ ಹೋದರೆ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಯಾಕೆ ಹಾಕಿದ್ದಾರೆ? ಭಾರತ ನನ್ನ ಮಾತು ಕೇಳೋದಿಲ್ಲ.
ಆದಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಭಾರತವನ್ನ ಕೆಣಕಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ರತ್ಯುತ್ತರ ಇದೆ ಅನ್ನೋದನ್ನು ನಾವು ನೋಡಿದ್ದೇವೆ. ಮೊದಲ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗಿನ ಒಂದು ಸನ್ನಿವೇಶವನ್ನು ನಾವು ನೋಡಿದ್ವಿ ಅಂದ್ರೆ, ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಇದ್ದಾಗ ಪಾಕಿಸ್ತಾನ ಗಡಿಯಲ್ಲಿ, ಭಾರತದ ಗಡಿಯಲ್ಲಿ ನಮ್ಮ ಸೈನಿಕರನ್ನ ಕೊಂದ್ರೆ ಮೇಲಿನ ಮಟ್ಟ ಕೇಳ್ಕೊಂಡು ಆಮೇಲೆ ಉತ್ತರ ಕೊಡುವಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ದೇಶಕ್ಕೆ ಒಂದು ಸದೃಢವಾದಂಥ ನಾಯಕತ್ವ ಬಂದ ಮೇಲೆ ಇವತ್ತು ಕೇಳುವಂಥದ್ದಿಲ್ಲ, ಒಂದು ಗುಂಡಿಗೆ ಹತ್ತು ಗುಂಡನ್ನು ಹೊಡೆದು ಉತ್ತರ ಕೊಡ್ತಕ್ಕಂಥದ್ದನ್ನ ಇವತ್ತು ಭಾರತ ಒಂದು ಸಾಧಿಸುವಂಥ ನಿಟ್ಟಿನಲ್ಲಿ ಆಗಿದೆ. ನಾವು ಮೊನ್ನೆ ಕೂಡ ನೋಡಿದ್ದೇವೆ, ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಯಾವ ರೀತಿಯಾಗಿತ್ತು. ಸುಮಾರು ಇಪ್ಪತ್ತಾರು ಜನ ಭಾರತೀಯರನ್ನ ಕೊಂದ ಮೇಲೆ ಯಾವ ಆಪರೇಷನ್ ಸಿಂಧೂರ್ ಹೆಸರಿನಿಂದ ಇವತ್ತು ಅದ್ಭುತವಾಗಿರ್ತಕ್ಕಂಥ ಕಾರ್ಯಾಚರಣೆಯನ್ನು ಮಾಡುವಂಥದ್ದಿಲ್ಲ. ಯಾವ ನಮ್ಮ ತಾಯಂದಿರ ಕುಂಕುಮವನ್ನು ಅಳಿಸ್ತಕ್ಕಂಥ ಅವರ ಮನೆ ಹೊಕ್ಕು ಹೊಡೆದು ಬರ್ತಕ್ಕಂಥ ಕೆಲಸವನ್ನ ನಮ್ಮ ದೇಶದ ವೀರ ಸೈನಿಕರು ಇವತ್ತು ಮಾಡಿದ್ದಾರೆ ಇವತ್ತು. ಹೀಗಾಗಿ ಇವತ್ತು ದೇಶದಲ್ಲಿ ಭಾರತ ಜಗತ್ತಿನಲ್ಲಿ ಬಹಳ ಅದ್ಭುತವಾಗಿ ಪ್ರಗತಿ ಹೊಂದತಕ್ಕಂಥ ದೇಶ ಆಗಿದೆ. ಆರ್ಥಿಕವಾಗಿ ಆಗಲಿ, ಸೈನಿಕರಾಗಲಿ, ಎಲ್ಲಾ ರೀತಿಯಲ್ಲಿ ಕೂಡ ಹೆಚ್ಚಿನ ಒಂದು ಸಾರ್ಥಕತೆಯನ್ನು ಮೆರೆತಕ್ಕಂಥ ಕೆಲಸವನ್ನಾಗಿದೆ. ನಾವೆಲ್ಲರೂ ಸಂಘದ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಾಕ್ಯವನ್ನು ಹೇಳ್ತೇವೆ, ಪರಮೋಯಿ ಭವನ್ನೇ ತುಮೇ ತತ್ವ ರಾಷ್ಟ್ರ ಅಂತೇಳಿ. ಭಾರತವನ್ನ ಜಗತ್ತಿಗೆ ಜಗನ್ಮಾತೆಯನ್ನ ಮಾಡುವಂತ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವ ಬಹುದೊಡ್ಡದಾಗಿರ್ತಕ್ಕಂಥ ದಾಪುಗಾಲನ್ನು ಇವತ್ತು ಹಾಕಿದೆ. ಮುಂದಿನ ದಿನಗಳು ಭಾರತ ದೇಶದ ದಿನಗಳು ಇಡೀ ಜಗತ್ತು ಭಾರತವನ್ನು ನೋಡ್ತಕ್ಕಂಥ ಸಂದರ್ಭ ನಮಗೆ ಒದಗಿ ಬರ್ತೈತೆ ಅನ್ನತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹರ್ ಘರ್ ತಿರಂಗ ಯಾತ್ರೆ ಇಡೀ ದೇಶಾದ್ಯಂತ ನಾಳೆಯಿಂದ ಹದಿನೈದು ಆಗಸ್ಟ್ ಹದಿನೈದರವರೆಗೆ ನಡೀತಾ ಇದೆ. ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು. ಮೊದಲು ಒಂದು ಟೈಮ್ ಇತ್ತು ನಮಗೆ, ನಮ್ಮ ಮನೆ ಮ್ಯಾಗ ನಾವು ಧ್ವಜ ಹಾರಿಸ್ಬೇಕಂದ್ರೂ ಕೂಡ ಅನೇಕ ಕಟ್ಟಳೆಗಳಿತ್ತು. ಆದ್ರೆ ತದನಂತರ ಬಂದಿರತಕ್ಕಂಥ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಬಂದಂತ ಸಂದರ್ಭದಲ್ಲಿ ಕೂಡ ಇದರಲ್ಲಿ ಭಾಗವಹಿಸಬೇಕನ್ನಂತ ಯೋಚನೆಯನ್ನು ಮಾಡಿ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಕರೆ ಕೊಟ್ಟರು. ದೇಶದ ಎಲ್ಲ ಮನೆಗಳ ಮೇಲೆ ಕೂಡ ತಿರಂಗ ಧ್ವಜವನ್ನು ಹಾರಿಸುವ ಮುಖಾಂತರ ರಾಷ್ಟ್ರ ಪ್ರೇಮವನ್ನು ನಾವು ತೋರಿಸ್ಬೇಕಂತ ಕರೆ ಕೊಟ್ಟಾಗ, ಬಹುಶಃ ಸ್ವತಂತ್ರ ಬಂದಾಗ ನಮ್ಮ ದೇಶದಲ್ಲಿ ಎಷ್ಟು ಧ್ವಜ ಹಾರಿದ್ ಗೊತ್ತಿಲ್ಲ, ಆದ್ರೆ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದ.